ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ ಈ ಮಾವಿನಕಾಯಿ ಸೀಸನ್ ಅಲ್ವಾ, ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತ. ನನಗೂ ನನ್ನ ಮಗನಿಗಂದ್ರೆ ತುಂಬ ಇಷ್ಟ ಮಾವಿನಕಾಯಿ ಚಿತ್ರಾನ್ನ. ಯಾವ ಥರ ಮಾಡೋದು ಅಂತ ಈ ರೆಸಿಪಿ ತೋರಿಸ್ತೀನಿ, ಹಾಗೆ ಏನೇನು ಬೇಕು ಎಲ್ಲ ತೋರಿಸ್ತೀನಿ. ಹಾಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡ್ತಾ ನೋಡಿ ಅಂತ ಹೇಳ್ತಾ ಕಂಟಿನ್ಯೂ ಆಗುತ್ತೆ ವ್ಲಾಗ್ ನೋಡಿ.
ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಎದ್ದು ಫಸ್ಟು ಪೂಜೆ ಮುಗಿಸ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡೋಣ ಅಂತ. ಅಂದರೆ ಫಸ್ಟು ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ, ಖುಷಿ ಅನಿಸುತ್ತೆ ಈ ಥರ ಫಸ್ಟಿಗೆ ಪೂಜೆ ಮಾಡಿಬಿಟ್ರೆ. ಆದ್ದರಿಂದ ಇವಾಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಟಿಫನ್ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಇದು ಕಾಯಿ ಇದೆ ಅಂದ್ಕೊಂಡೆ ನಾನು ಮಾವಿನಕಾಯಿ. ಇದು ಫುಲ್ಲು ಹೊರಗೆ ಕಾಯಿ ಥರ ಇದೆ, ಒಳಗೆ ಹಣ್ಣಾಗ್ಬಿಟ್ಟಿದೆ, ಗೊತ್ತಾಗಲಿಲ್ಲ. ಅದನ್ನೇ ಕೊಯ್ದಾಗ ಗೊತ್ತಾಯಿತು. ಇನ್ನೇನು ಮಾಡೋದು ಅಂತ ಅದನ್ನೇ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ, ಕಡಲೆಬೀಜ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ 2, 4 ಒಣಗಿದ ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ 2 ತೊಗೊಂಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿತ್ತು. ಇದು ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ ಚಿತ್ರಾನ್ನಕ್ಕೆ ಅಂತಂದು ಹೇಳ್ಬಿಟ್ಟು. ಇದು ಹಪ್ಪಳ ಇತ್ತು, ಅಂದರೆ ರೆಡಿಮೇಡ್ ಹಪ್ಪಳನೇ ಈ ಥರನೂ ಸಿಗುತ್ತೆ ಹಪ್ಪಳ. ಇದು ತಂದುಬಿಟ್ಟು ಇವಾಗ ಇದನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನ ಫ್ರೈ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಪ್ರೋಸೆಸ್ ಸ್ಟಾರ್ಟ್ ಮಾಡೋಣ ಅಂತ. ಅಂದರೆ ಸೈಡ್ ಡಿಶ್ ಆಗಿ ಬಜ್ಜಿ ಮಾಡೋಣ ಅಂದ್ಕೊಂಡೆ. ಬಜ್ಜಿ ಮಾಡೋಕ್ಕೆ ಬೋಂಡ ಹಿಟ್ಟಿರಲಿಲ್ಲ, ಆದ್ದರಿಂದ ಸ್ವಲ್ಪನೇ ಇತ್ತು. ಬಜ್ಜಿ ಬೋಂಡ ಆದರೆ ಚೆನ್ನಾಗಿರುತ್ತೆ, ಒಬ್ಬರಿಗಾದರೆ ಇನ್ನೊಬ್ರಿಗಾಗಲ್ಲ. ಆದ್ದರಿಂದ ತಂದು ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಇವಾಗ ಇದನ್ನೇ ಫ್ರೈ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಸೊಂಡಿಗೆ ಇತ್ತು, ಅದನ್ನೂ ಫ್ರೈ ಮಾಡಿಕೊಂಡು ಎರಡನ್ನೂ ಫ್ರೈ ಮಾಡ್ಕೊಂಡು ಇಟ್ಕೊಳ್ಳೋಣ ಅಂತ. ಈ ಥರ ಚೆನ್ನಾಗಿರುತ್ತೆ ಈ ಹಪ್ಪಳ. ಈ ತಗೆ ಸಪ್ಪೆನೂ ಇರಲ್ಲ, ಈ ತಗ ಫುಲ್ಲು ಖಾರನೂ ಇರಲ್ಲ, ಮೀಡಿಯಮ್ಮಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತೆ. ಇದು ನನಗೆ ತುಂಬಾ ಇಷ್ಟ. ಅಂದರೆ ಫುಲ್ಲು ಇದು ಎಣ್ಣೆ ಸ್ವಲ್ಪ ತಗೊಂಡಿರೋದ್ರಿಂದ ಆ ಥರ ಆಗ್ತಿದೆ ಅಷ್ಟೇ. ಎಣ್ಣೆ ಜಾಸ್ತಿ ಇದ್ದರೆ ಫುಲ್ಲು ಕವರ್ ಆಗಿಬಿಡುತ್ತೆ, ಅದು ಫುಲ್ಲು ಎಣ್ಣೆಯಲ್ಲಿ ಫ್ರೈ ಆಗಿಬಿಡುತ್ತೆ. ಆದ್ದರಿಂದ ಹೇಳ್ತಾ ಇರೋದು. ನಾನು ಸ್ವಲ್ಪ ತಗೊಂಡಿರೋದ್ರಿಂದ ಆ ಥರ ಒಂದು ಕಡೆ ಆದರೆ ಒಂದು ಕಡೆ ಆಗ್ತಾಯಿಲ್ಲ ಅಷ್ಟೇ. ಇದು ಸೊಂಡಿಗೆ ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ಈ ಥರ ಸೊಂಡಿಗೆನೂ ಚೆನ್ನಾಗಿರುತ್ತೆ. ಇದು ನಮ್ಮ ನಾದಿನಿ ಕೊಟ್ಟಿದ್ಲು, ಸ್ವಲ್ಪ ಇದೇ ಎತ್ಕೊಂಡು ಹೋಗು ಅಂತ. ಅದರಿಂದ ತೊಗೊಬಂದಿದ್ದೀನಿ. ಸ್ವಲ್ಪನೇ ಇದ್ದಿದ್ದು ಇವತ್ತು ಫಿನಿಶ್ ಮಾಡ್ತಾಯಿದ್ದೀನಿ. ಹಾಗೆ ಚೆನ್ನಾಗಿರುತ್ತೆ ಈ ಥರ ಸೊಂಡಿಗೆನೂ ಸಮೇತ. ಹಪ್ಪಳ ಸೊಂಡಿಗೆ ಏನಾದರೂ ಒಂದು ಚಿತ್ರಾನ್ನಕ್ಕೆ ಸೈಡ್ ಡಿಶ್ ಆಗಿದ್ದರೆ ತುಂಬ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಇವಾಗ ಕಡಲೆ ಬೀಜ ಹಾಕ್ಕೊತಿದ್ದೀನಿ. ಅಂದರೆ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೊತೀನಿ. ಇವಾಗ ಫ್ರೈ ಆಗಿದೆ ನೋಡಿ. ಇದು ಫ್ರೈ ಆದ ತಕ್ಷಣ ಇದನ್ನ ಎತ್ತಿಟ್ಕೊತೀನಿ. ಎತ್ತಿಟ್ಕೊಂಡ ತಕ್ಷಣ ಸಾಸಿವೆ ಮತ್ತು ಜೀರಿಗೆ, ಕಡಲೆಬೇಳೆ ಮೂರನ್ನೂ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇದೊಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿ ಆ್ಯಡ್ ಮಾಡ್ಕೊತೀನಿ. ಅಂದರೆ ಫ್ರೈ ಆಗಿದೆ, ತುಂಬಾ ಫ್ರೈ ಆಯಿತು. ಆ ಕಡೆ ಫೋನ್ ಬಂದಿತ್ತು, ಅದು ನೋಡೋಷ್ಟರಲ್ಲಿ ಕಡಲೆ ಬೀಜ ಫುಲ್ ಸ್ವಲ್ಪ ಗೋಲ್ಡನ್ ಕಲರ್ಗಿನ್ನ ಜಾಸ್ತಿನೇ ಫ್ರೈ ಆಗಿಬಿಡ್ತು. ಬಂದುಬಿಟ್ಟು ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಉದ್ದು ಕಟ್ ಮಾಡ್ಕೊಂಡಿರೋದು. ನೀವು ಹೇಗಾದರೂ ಕಟ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಾನು ಮಾಡಿರೋ ಮಿಸ್ಟೇಕ್ ಮಾತ್ರ ನೀವು ಮಾಡೋಕ್ಕೆ ಹೋಗ್ಬೇಡಿ. ಏನಂದರೆ ನಾನು ಅದು ಏನು ಆ ಮಾವಿನ ಹಣ್ಣು ಹಣ್ಣಾಗಿರೋದು ಗೊತ್ತಾಗಲಿಲ್ಲ, ಕಾಯಿ ಇತ್ತು, ಅದರಿಂದ ಕಾಯಿ ಅಂತಂದು ಕೊಯ್ದಾಗ ಗೊತ್ತಾಯಿತು ಅದು ಹಣ್ಣಾಗಿತ್ತು. ಏನೂ ಆಗಲ್ಲ, ಸ್ವಲ್ಪ ಸ್ವೀಟ್ ಸ್ವೀಟಾಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ. ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಒಣಗಿನ ಮೆಣಸಿನ್ಕಾಯಿ ಎರಡು ಹಾಕ್ಕೊಂಡಿರೋದ್ರಿಂದ ಅದೇನು ಸ್ವೀಟ್ ಅನಿಸ್ಲಿಲ್ಲ, ಕರೆಕ್ಟಾಗಿತ್ತು, ಚೆನ್ನಾಗಿತ್ತು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಸ್ವಲ್ಪ ಅದು ತಳ ಹತ್ತು ಬಿಡುತ್ತೆ, ಯಾಕಂದರೆ ಹಣ್ಣಾಗಿರೋದಲ್ವ ನೋಡಿ, ತಳ ಹತ್ತುತ್ತಾ ಇದೆ. ಕಾಯಿ ಆದರೆ ಆ ಥರ ತಳ ಹತ್ತಲ್ಲ ಮಾವಿನಕಾಯಿ. ಕಾಯಿ ಇರೋದು ತೊಗೊಂಡ್ರೆ ತಳ ಹತ್ತಲ್ಲ, ಇದು ಹಣ್ಣಾಗಿರೋದು ತಗೊಂಡ್ರೆ ತಳ ಹತ್ತುತ್ತಷ್ಟೇ. ಇವಾಗ ಅದೆಲ್ಲ ಆಯಿತು. ಇವಾಗ ಏನು ನಾನು ಹುರಿದು ತೆಗೆದಿಟ್ಕೊಂಡಿದ್ನ ಅದನ್ನ ಹಾಕ್ಕೊಂಡು ಅದು ಅರಿಶಿನ ಪುಡಿನೂ ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಇವಾಗ ಫೈನಲಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಅನ್ನ ಹಾಕ್ಕೊತಾ ಇದ್ದೀನಿ. ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡೋದಷ್ಟೇ. ಇವಾಗ ಅನ್ನ ಎಲ್ಲ ಹಾಕ್ಕೊಂಡಿದ್ದಾಯಿತು. ಉದುರು ಉದುರಾಗಿದೆ. ಇದು ಗೊಜ್ಜು ಬಿಸಿ ಇರೋದ್ರಿಂದ ಮುದ್ದೆ ಮುದ್ದೆ ಅನಿಸುತ್ತೆ. ನಿಜವಾಗ್ಲೂ ಉದುದ್ರಾಗಿ ಚೆನ್ನಾಗಿ ಬಂದಿರುತ್ತೆ ಇದು. ಅಂದರೆ ಬಿಸಿ ಇರುವಾಗಲಷ್ಟೇ ನಾವು ಎಷ್ಟೇ ಉದುದ್ರ ಅನ್ನ ಹಾಕಿದ್ರು ಅದು ಅದೇ ಥರ ಮುದ್ದೆ ಥರ ಅನಿಸುತ್ತೆ. ನೋಡಿ, ಇದು ಉದುದ್ರೆ ಇದೆ. ತಿನ್ನುವಾಗಂತೂ ಫುಲ್ಲು ಉದುದ್ರಾಗಿ ಚೆನ್ನಾಗಿತ್ತು. ಈ ಕಡೆ ನಮ್ಮ ಮನೆಯವರು ಅವ್ನಿಗೆ ಹೇಳ್ಕೊಡ್ತಾ ಇದ್ರು, ರೀಡಿಂಗ್ ಇತ್ತು ಅವ್ನಿಗೆ. ಬೆಳಗ್ಗೆ ಟೈಮ್ ಹೇಳ್ಕೊಟ್ರೆ ಒಂದು ಸ್ವಲ್ಪ ನೆನಪಲ್ಲಿರುತ್ತೆ ಅಂತಂದು ಹೇಳ್ಬಿಟ್ಟು ಹೇಳ್ಕೊಡ್ತಾಯಿದ್ರು. ಈ ಕಡೆ ಪಪ್ಪಾಯ ತೊಗೊಂಡು ಪಪ್ಪಾಯ ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆ ಟೈಮ್ ಖಾಲಿ ಹೊಟ್ಟೆಲಿ ಪಪ್ಪಾಯ ತಿಂದರೆ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು. ಇದು ಇನ್ನೂ ಒಂದು ಸ್ವಲ್ಪ ಕಾಯಿನೇ ಇತ್ತು. ಇವಾಗ ಬಾಕ್ಸಿಗೂ ಸ್ನ್ಯಾಕ್ಸ್ ಬಾಕ್ಸಿಗೂ ಅದೇ ಪಪ್ಪಾಯನೇ ಹಾಕ್ತೀನಿ, ಸ್ವಲ್ಪ ತಿನ್ನೋಕ್ಕೂ ಕೊಟ್ಬಿಡೋಣ ಅಂತಂದು ಹೇಳ್ಬಿಟ್ಟು. ಅಂದರೆ ಖಾಲಿ ಹೊಟ್ಟೆಲಿ ತಿಂದರೆ ಚೆನ್ನಾಗಿ ಪಪ್ಪಾಯ ಹಣ್ಣು ನಮಗೆ ಹೆಣ್ಮಕ್ಳಿಗಾಗಿರ್ಬೋದು ಗಂಡು ಮಕ್ಳಿಗಾಗಿರ್ಬೋದು ಎಲ್ರಿಗೂ ಅಷ್ಟೇ. ಪಪ್ಪಾಯ ಮಾತ್ರ ಯಾವತ್ತೇ ಆಗಲಿ ಆದಷ್ಟು ಹಗಲು ಟೈಮ್ ತಿನ್ನಬಾರ್ದು ಅಂತಂತಲ್ಲ, ಆದಷ್ಟು ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ತಿಂದರೆ ಚೆನ್ನಾಗಿ ಅಂತಂದು ತುಂಬ ಡಾಕ್ಟರ್ಸು ಹೇಳ್ತಾರೆ. ಆದ್ದರಿಂದ ನಾನು ಹೇಳ್ತಾ ಇರೋದು, ಚೆನ್ನಾಗಿ ಇಮ್ಯುನಿಟಿ ಪವರನ್ನು ಚೆನ್ನಾಗಿ ಬರುತ್ತೆ ಮತ್ತು ಜೀರ್ಣಕ್ರಿಯೆಯೂ ಚೆನ್ನಾಗಾಗುತ್ತೆ ನಮಗೆ. ಅದಕ್ಕೆ ಖಾಲಿ ಹೊಟ್ಟೆಲಿ ಪಪ್ಪಾಯ ತಿಂದರೆ ಒಳ್ಳೆಯದು ಅಂತಂದು ಹೇಳಿದರು. ಅದಕ್ಕೆ ನಾನು ಇವಾಗ ಕಟ್ ಮಾಡ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಕಾಯಿ ಇರೋದ್ರಿಂದ ಕಟ್ ಮಾಡೋಕ್ಕಾಗ್ತಾಯಿಲ್ಲ. ಇದು ನಿಶಾ ರಾಯನ್ ವೀಡಿಯೋ ಮಾಡ್ತಾ ಇದ್ದೇನೆ. ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾನೆ ನೋಡಿ, ಎಷ್ಟು ನೀಟಾಗಿ ಇಟ್ಕೊತಾನಂತ ಗೊತ್ತಿಲ್ಲ ನನಗೆ. ಅಂದರೆ ನನ್ನ ಫೇಸ್ ಕಾಣ್ತಾ ಇಲ್ಲ ಅಷ್ಟೇ.
ಕರೆಕ್ಟಾಗಿ ಅದು ಕಟ್ ಮಾಡೋದೆಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದಾನೆ. ಸೊ ಸ್ವಲ್ಪ ಆ ಕಡೆ ಈ ಕಡೆ ಮೂವ್ ಮಾಡ್ತಾ ಇದ್ದಾನೆ. ಅವರಿಬ್ಬರು ಕಿತ್ತಾಟ, ನಾನು ವೀಡಿಯೋ ಮಾಡ್ತೀನಿ, ನಾನು ವೀಡಿಯೋ ಮಾಡ್ತೀನಿ ಅಂತ. ನಾನು ಹಿಂಗೆ ಮಾಡ್ತಾರಂತಲೇ ನಾನು, ಯಾಕಂದರೆ ಆ ಫೋನ್ನ ಏನಿಲ್ಲ ಅಂದರೂ ಒಂದು ಐದಾರು ಸರಿ ಎತ್ತಾಕ್ಬಿಟ್ಟಿದ್ದಾರೆ ಈ ಥರ ವೀಡಿಯೋ ಮಾಡೋಕೆ ಕೊಟ್ಟಾಗ. ಅದರಿಂದ ನಾನು ವೀಡಿಯೋ ಮಾಡೋಕ್ಕೆ ಯಾರಿಗೂ ಕೊಡಲ್ಲ, ವೀಡಿಯೋ ಮಾಡೋರು ಇಲ್ಲ, ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೊತೀರಾ ಅಂತಂದು ಹೇಳ್ತಾ ಇವಾಗ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು, ಆಗಲೇ 8 ಗಂಟೆ ಆಗಿತ್ತು. ಸ್ನಾನಕ್ಕೆ ಹೋಗ್ರಿ ಅಂತಿದ್ದೀನಿ, ಅವ್ರು ಏನು ಮಾಡಿದರು ಹೋಗ್ತಾನೆ ಇಲ್ಲ. ಬೇಗ ಬೇಗ ಸ್ನಾನಕ್ಕೆ ಹೋಗಿ ಅಂತಂದು ಹೇಳ್ತಾ ಇದ್ದೀನಿ. ನೀವು ಬರೋಷ್ಟರಲ್ಲಿ ಸ್ನಾನ ಮುಗಿಸಿ ಬ್ರಷ್ ಮಾಡಿ ಬರೋಷ್ಟರಲ್ಲಿ ನಾನು ಕಟ್ ಮಾಡಿರ್ತೀನಿ ಹೋಗು ಅಂತಂದು ಹೇಳ್ದೆ. ಹಂಗಾದ್ರೂ ರಾಯನ್ ಹೋಗ್ಬಿಟ್ಟು ವಾಪಸ್ ಬಂದ ಬಚ್ಚಲ್ಗೆ ಹೋಗಿ. ನಿಶಾಂತ್ ಸ್ನಾನ ಮಾಡೋಕ್ಕೆ ರೆಡಿ ಆದ್ನ. ನಂದು ಕಟ್ಟಿಂಗ್ ಎಲ್ಲ ಮುಗೀತು. ಅದು ಸ್ಕಿಪ್ಪಿಂಗ್ ಕೊಯ್ಯೋದು ಸ್ಕಿಪ್ ಮಿಸ್ ಆಗಿದೆ ನೋಡಿ, ಅವನು ಅಲ್ಲೇ ಕೂತ್ಕೊಂಡಿದ್ನು. ಅಂದರೆ ಲಾಸ್ಟಿಗೆ ಕಟ್ ಮಾಡಿದೆ, ಅದು ಸ್ಕಿಪ್ಪಿಂಗ್ ಮಿಸ್ ಆಯಿತು. ಇವಾಗ ಇಷ್ಟು
ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿಗೆ ಏನು ಮಾಡ್ತೀನಿ. Thank you for watching. Bye. ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತಂದು ಹೇಳ್ತಾ, ಪ್ಲೀಸ್ ಸಪೋರ್ಟ್ ಮೀ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಒಳ್ಳೆ ವ್ಲಾಗ್ ಮುಖಾಂತರ ಸಿಗೋಣ. Thank you for watching. Bye.